China ದೇಶದ ತಾವೋ ದಾರ್ಶನಿಕ ಚುಮಾನ್ ಚುಂಗನ ಅತಿ ಸಣ್ಣ ಕತೆ ಹೀಗಿದೆ. ಒಂದಾನೊಂದು ಕಾಲದಲ್ಲಿ ರೆಕ್ಕೆ ಬಡಿಯುತ್ತಾ ಅಲ್ಲಲ್ಲಿ ಹಾರಾಡುತ್ತಿರುವ ಒಂದು ಚಿಟ್ಟೆ ಆಗಿರುವಂತೆ ನಾನೊಂದು ಕನಸು ಕಂಡೆ. ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ನೋಡಿದರೆ ನಾನು ನಾನಾಗಿಯೇ ಮಲಗಿದ್ದೆ. ಅದಕ್ಕೆ ಮೊದಲು ನಾನೇ ಒಂದು ಚಿಟ್ಟೆ ಆಗಿರುವಂತೆ ಕನಸು ಕಾಣುತ್ತಿದ್ದೇನೋ ಅಥವಾ ಈಗ ನಾನೇ ಒಬ್ಬ ಮನುಷ್ಯನಾಗಿರುವಂತೆ ಕನಸು ಕಾಣುತ್ತಿರುವ ಚಿಟ್ಟೆಯೋ ನನಗಂತೂ ಗೊತ್ತಿಲ್ಲ. ಎ ಕೆ ರಾಮಾನುಜನ್ ಈ ಕಥೆಯನ್ನೇ ಆಧರಿಸಿ ಒಂದು ಕವಿತೆ ಬರೆದಿದ್ದಾರೆ. ಅದರ ಹೆಸರು ಬುದ್ಧಿವಂತರಿಗೆ ಕನಸು ಬಿದ್ದರೆ. ಪ್ರಾಚೀನ ಚೀನಾದಲ್ಲಿ ಬುದ್ಧಿವಂತ ಒಬ್ಬನಿಗೆ ಪ್ರತಿ ರಾತ್ರಿ ಕನಸು. ಪ್ರತಿ ರಾತ್ರಿ ಮೂಸಂಬಿ ಬಣ್ಣದ ಚಿಟ್ಟೆಯಾಗಿ ನೈದಿಲೆಯಿಂದ ಸೇವಂತಿಗೆ, ಸೇವಂತಿಯಿಂದ ನೈದಿಲೆಗೆ ಹಾರಿ ಹಾರಿ ಗಾಳಿಯಲ್ಲಿ ತೇಲಿದ ಹಾಗೆ ಕನಸು. ಎಷ್ಟೋ ರಾತ್ರಿ ಚಿಟ್ಟೆಯಾಗಿ ಕನಸು ಕಂಡ ಕಡೆಗೆ ಮನುಷ್ಯನೋ ಚಿಟ್ಟೆಯೋ, ರಾತ್ರಿಯ ಚಿಟ್ಟೆ ಹಗಲು ಮನುಷ್ಯನ ಕನಸೋ ಹಗಲು ರಾತ್ರಿಯ ಕನಸೋ ತಿಳಿಯದೆ ಭ್ರಮೆ ಹಿಡಿಯಿತು. ಈ ಕವನದಲ್ಲಿ ರಾಮಾನುಜನ್ರವರು ಬುದ್ಧಿವಂತನ ಮನಸ್ಸು, ಕನಸು, ಕಲ್ಪನೆ, ಗೊಂದಲಗಳನ್ನು ಕುರಿತು ಹೇಳುತ್ತಿದ್ದಾರೆ. ಇಲ್ಲಿ ಚೀನಾ ದೇಶದ ಅತಿ ಸಣ್ಣ ಕಥೆಯನ್ನ ತಮ್ಮ ಕವನದ ವಸ್ತುವನ್ನಾಗಿ ಮಾಡಿಕೊಂಡಿದ್ದಾರೆ. ಒಬ್ಬ ಬುದ್ಧಿವಂತನಿದ್ದ. ಅವನಿಗೆ ಪ್ರತಿ ರಾತ್ರಿಯೂ ಕನಸು ಬೀಳುತ್ತಿತ್ತು. ಆ ಕನಸುಗಳಲ್ಲಿ ಆತ ಬಣ್ಣದ ಚಿಟ್ಟೆಯಾಗುತ್ತಿದ್ದ. ನೈದಿಲೆಯಿಂದ ಸೇವಂತಿಗೆ, ಸೇವಂತಿಗೆಯಿಂದ ನೈದಿಲೆಗೆ ಹಾರಾಡುತ್ತಿದ್ದ. ಇಲ್ಲಿ ಸೇವಂತಿಗೆ ಸೂರ್ಯನ ಇರವನ್ನ ಬಯಸುವ ಹೂವಾದರೆ ನೈದಿಲೆ ಚಂದ್ರನ ಆಗಮನಕ್ಕಾಗಿ ಹಾತೊರೆಯುವ ಹೂವು. ಹಗಲು ರಾತ್ರಿಗಳಲ್ಲಿ ಚಿಟ್ಟೆಯಾಗಿ ತೇಲಿ ಹಾರಾಡುವ ಮನಸ್ಸು ಆತನದ್ದು. ಆತನಿಗೆ ಎಷ್ಟು ಗೊಂದಲವಾಯಿತು ಎಂದರೆ, ಚಿಟ್ಟೆಯಾಗಿ ಮನುಷ್ಯನ ಕನಸು ಕಂಡೆನೋ ಅಥವಾ ಮನುಷ್ಯನಾಗಿ ಚಿಟ್ಟೆಯ ಕನಸು ಕಂಡೆನೋ ಎಂದು, ಹಾಗೆಯೇ ಹಗಲಿನಲ್ಲಿ ರಾತ್ರಿ ಕನಸು ಕಂಡೆನೋ ಅಥವಾ ರಾತ್ರಿಯಲ್ಲಿ ಹಗಲ ಕನಸು ಕಂಡೆನೋ ಎಂದು ಇಲ್ಲಿ ಕವಿ ಬುದ್ಧಿವಂತನ ಮನಸ್ಥಿತಿಯನ್ನ ವಿವರಿಸುತ್ತಾರೆ. ಬುದ್ಧಿವಂತನಿಗೆ ಅಗಾಧವಾದ ಕಲ್ಪನೆಗಳು ಇರುತ್ತವೆ, ಕನಸುಗಳಿರುತ್ತವೆ. ಅವು ಹಾರಿ ತೇಲುವಂತಹವು, ಹಗಲು ರಾತ್ರಿಗಳನ್ನು ಮೀರಿ ನಿಲ್ಲುವಂತಹವು. ಜೊತೆಗೆ ಆತನಿಗೆ ಸಾಕಷ್ಟು ಗೊಂದಲಗಳೂ ಇರುತ್ತವೆ. ಹೀಗಾಗಿ ಆತ ತಾನು ಕಾಣುವ ಕನಸುಗಳಲ್ಲಿ ಭ್ರಮೆ ಮತ್ತು ವಾಸ್ತವಗಳ ನಡುವೆ ಗೆರೆ ಕೊಯ್ಯಬಲ್ಲ ಶಕ್ತಿ ಕಳೆದುಕೊಳ್ಳುತ್ತಾನೆ. ಅವೆರಡರ ನಡುವಿನ ಸೀಮೆಯನ್ನು ಕಳೆದುಕೊಳ್ಳುವ ಗೊಂದಲಗಳು ಬುದ್ಧಿಜೀವಿಯೊಬ್ಬನ ಕನಸುಗಳಲ್ಲಿವೆ ಎಂದು ಕವಿ ಗುರುತಿಸುತ್ತಾರೆ. ಬುದ್ಧಿಜೀವಿಗಳ ಅಸಾಧಾರಣ ಕಲ್ಪಕತೆ, ಅದನ್ನೂ ಮೀರುವ ಅವರ ಕನಸುಗಳು, ಭ್ರಮೆ ಮತ್ತು ವಾಸ್ತವಗಳ ನಡುವೆ ಸ್ಪಷ್ಟತೆಯನ್ನು ಗುರುತಿಸಿಕೊಳ್ಳಲಾರದ ಗೊಂದಲಗಳನ್ನೂ ತುಂಬ ಧ್ವನಿಪೂರ್ಣವಾಗಿ ರಾಮಾನುಜನ್ ಹೇಳುತ್ತಾರೆ.
ರಾಮಾನುಜನ್ ಅವರ ಪರಿಚಯ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಜನಿಸಿದ ಇವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿ ಪಡೆದು ಪೂನಾದ ಡೆಕ್ಕನ್ ಕಾಲೇಜಿನಲ್ಲಿ ಭಾಷಾಶಾಸ್ತ್ರದ ಅಧ್ಯಯನ ಮಾಡಿ ಬೆಳಗಾವಿಯಲ್ಲಿ ಕೆಲವು ವರ್ಷಗಳ ಕಾಲ ಪ್ರಾಧ್ಯಾಪಕರಾಗಿದ್ದು, ಅಮೆರಿಕದ ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಅನೇಕ ವರ್ಷಗಳ ಕಾಲ ದ್ರಾವಿಡ ಭಾಷಾ ವಿಭಾಗದ ಪ್ರಾಧ್ಯಾಪಕರಾಗಿದ್ದರು. ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯಲ್ಲಿ ಅಪಾರ ಪಾಂಡಿತ್ಯ ಪಡೆದು ಸೃಜನಶೀಲ ಕಾವ್ಯ ರಚನೆ ಮಾಡಿದವರು. ಮುಖ್ಯವಾಗಿ ಜನಪದ ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿದ್ದ ರಾಮಾನುಜನ್ ತಮ್ಮ ಕಾವ್ಯ ವಸ್ತುವಿನಲ್ಲಿ ಪ್ರಪಂಚದ ಅನೇಕ ಜನಪದೀಯ ಆಶಯಗಳನ್ನು, ಕತೆಗಳನ್ನು ಬಳಸಿಕೊಳ್ಳುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನಿಧನರಾದ ರಾಮಾನುಜನ್ ಹೊಕ್ಕುಳಲ್ಲಿ ಹೂವಿಲ್ಲ, ಕುಂಟೋಬಿಲ್ಲೆ ಮತ್ತು ಇತರ ಪದ್ಯಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. The Interior Landscape, Speaking of Shiva ಇವು ಅವರ ಅನುವಾದಗಳು. ಇದಲ್ಲದೆ ಮತ್ತೊಬ್ಬನ ಆತ್ಮಚರಿತ್ರೆ ಎಂಬ ಕೃತಿಯನ್ನು ರಚಿಸಿದ್ದಾರೆ. ವಿಶೇಷವಾಗಿ ಭಾಷಾ ವಿದ್ಯಾರ್ಥಿಯಾದ ಇವರ ಕವನಗಳಲ್ಲಿ ಭಾಷೆಯ ಬಳಕೆ ಬಹಳ ಭಿನ್ನ ನೆಲೆಯಲ್ಲಿ ನಿಲ್ಲುವುದನ್ನು ನಾವು ಗಮನಿಸಬಹುದು.